ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದು ನವೆಂಬರ್ನಲ್ಲಿ ಖಚಿತ. ಈ ಸಂದರ್ಭದಲ್ಲೇ ಔತಣಕೂಟವನ್ನು ಏರ್ಪಡಿಸಿದರು ಸಿದ್ದರಾಮಯ್ಯನವರು. ಹೈಕಮಾಂಡು ಮುಖ್ಯಮಂತ್ರಿ ಆಯ್ಕೆಯಲ್ಲಿ ಅದರ ಆಶೀರ್ವಾದ ಇರಬಹುದೇ ಹೊರತು ನಿರ್ಧಾರ ಅಲ್ಲ. ಇದು ಸಿದ್ದರಾಮಯ್ಯನವರ ಹೊಸ ಪಟ್ಟು. ಇದು ನೋಡಿ ನೀವು, ಅದು ಅದ್ಭುತ ಆಶ್ಚರ್ಯ ಅಂತಂದರೆ ಡಿ ಕೆ ಶಿವಕುಮಾರ್ ತನ್ನ ಮೌನವನ್ನು ಮುರಿದು ಅದಕ್ಕೆ ಪ್ರತಿದಾಳಿಯನ್ನು ಅದ್ಭುತವಾಗಿ ಮಾಡಿದ್ದಾರೆ. ಇದು ಈ ಹೊತ್ತಿನ ಸುದ್ದಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲಿಗೆ ಸ್ವಾಗತ. ಕರ್ನಾಟಕದ ಕಾಂಗ್ರೆಸ್ಸಿನಲ್ಲಿ ಒಂದು ರೀತಿಯ ಡಿನ್ನರ್ ಪಾರ್ಟಿ ನಡೆದರೆ ಇನ್ನೊಂದು ಕಡೆ ಅದು ಅಲ್ಲೋಲ ಕಲ್ಲೋಲವಾದ ರಾಜಕೀಯ ಒಂದು ಷಡ್ಯಂತ್ರಕ್ಕೂ ಅಥವಾ ಪ್ರತಿತಂತ್ರಕ್ಕೂ ತಂತ್ರಕ್ಕೂ ಎಲ್ಲದಕ್ಕೂ ಕಾರಣ ಆಗುವ ಹಾಗೆ ಕಾಣ್ತಾ ಇದೆ. ಭೋಜನಕೂಟ ಹದಿಮೂರನೇ ತಾರೀಕು ಏರ್ಪಾಡಾಗಿತ್ತು. ಅದರ ನಂತರ ಬಹಳಷ್ಟು ಬೆಳವಣಿಗೆಗಳು ನಡೆದಿದ್ದಾವೆ. ಒಂದು, ಸಿದ್ದರಾಮಯ್ಯನವರು ಆಯಕಟ್ಟಿನ ಸಂದರ್ಭದಲ್ಲಿ ನಾನೇ ಸರ್ವಶಕ್ತ ನಾಯಕ, ನಾನೇ ಕರ್ನಾಟಕದ ಮಟ್ಟಿಗೆ ನಾನು ಮಾಸ್ ಹೀರೋ, ನಾನೇ ಶಾಸಕರ ಬೆಂಬಲದ ನಿಜವಾದಂಥ ಮುಖ್ಯಮಂತ್ರಿ, ನನ್ನನ್ನು ಮುಟ್ಲಿಕ್ಕೆ ಬರಬೇಡಿ ಅನ್ನುವಂಥ ಒಂದು ಸೂಚನೆಯನ್ನು, ಎಚ್ಚರವನ್ನು, ಸಂದೇಶವನ್ನು ಅವರು ಹೈಕಮಾಂಡಿಗೆ ಮುಟ್ಟಿಸ್ತಾ ಇರ್ತಾರೆ. ಆದರೆ ಈ ಬಾರಿ ಅವರು ಮಾಡಿದ ಒಂದು ತಂತ್ರ ಏನಿದೆ, ಆಡಿದ ಮಾತೇನಿದೆ, ಅದು ಬಹಳ ನೇರ ನೇರ ಇದೆ. ಇದು ಮೊದಲ ಬಾರಿಗೆ ಈ ರೀತಿಯ ಖಡಕ್ಕಾದಂಥ ಮಾತಾಡಿದ್ದು. ಹಾಗಾದರೆ ಅವರು ಮಾತಾಡಿದ್ದೇನು? ಒಂದು ಪಾಯಿಂಟ್. ಇನ್ನು ಎರಡನೇದು, ನವೆಂಬರ್ ಕ್ರಾಂತಿ ಖಚಿತ ಅನ್ನುವಂಥದ್ದು ಬಿ ಜೆ ಪಿಯ ಮಾತು ಹೌದು, ಕಾಂಗ್ರೆಸ್ಸಿನ ಮಾತು ಹೌದು. ಅದರಲ್ಲೂ ಡಿ ಕೆ ಶಿವಕುಮಾರರ ಪರಮಾಪ್ತರು ಅಂತ ಭಾವಿಸುವಂಥ ಅದು ಮಾಗಡಿ ಬಾಲಣ್ಣ ಇರ್ಬೋದು, ರಂಗನಾಥ್ ಇರ್ಬೋದು, ದಾವಣಗೆರೆ ಶಿವಣ್ಣ ಇರ್ಬೋದು, ಬಸವರಾಜ್ ಇರ್ಬೋದು. ಆದರೆ ಅವರಿಗೇನೇ ಎಲ್ಲೋ ಒಂದು ಕಡೆ ನೋಟಿಸ್ ಕೊಡುವಂಥ ಇರಾದೆಯನ್ನು ಡಿ ಕೆ she ಅವರು ವ್ಯಕ್ತಪಡಿಸಿದರು ಅಧ್ಯಕ್ಷರಾಗಿ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ. ಯಾಕೆಂತಂದರೆ ನಿರಂತರವಾಗಿ ನವೆಂಬರ್ ಕ್ರಾಂತಿ ಖಚಿತ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಿ ಪದಗ್ರಹಣ ಮಾಡೇ ಮಾಡ್ತಾರೆ ಅಂತ ಇವರ ಆಪ್ತರು ಅಂತ ಈ ಕರೆಸ್ಕೊಂಡವರು ಆಗಾಗ ಆಗಾಗ ಹೇಳ್ತಾ ಬಂದಿದ್ದಾರೆ.
ಆದರೆ ಈ ಸಿದ್ದರಾಮಯ್ಯನವರ ಈಗಿನ ಒಂದು ಖಚಿತವಾದಂಥ ಹೈಕಮಾಂಡ್ಗೆ ತಿರುಗಿ ಬೀಳುವಂಥ ಮಾತನ್ನು ಏನು ಆಡಿದ್ದಾರೆ, ಅದಕ್ಕೆ ಡಿ ಕೆ she ಅವರು ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ, ಅದು ಬಹಳ ಮುಖ್ಯ. ಅದು ನಂಬರ್ ಟೂ. ಇನ್ನು ಇದೇ ಸಂದರ್ಭದಲ್ಲಿ ಬಿಹಾರದ ಎಲೆಕ್ಷನ್ನು ತರಾತುರಿಯಲ್ಲಿ ನಡೀತಾ ಇದೆ. N D N D A ಸರ್ಕಾರಕ್ಕೆ ಒಂದು ಕಡೆಯಿಂದ ಅನಾಯಾಸವಾದ ಗೆಲುವು ಅಂತ ಇದ್ರೂ ಕೂಡ ಇನ್ನೊಂದು ಕಡೆ ಎನ್ ಡಿ ಎಗೆ ಸೋಲಾಗಬಹುದೇ ಅನ್ನುವಂಥ ಮತ್ತು ಅಲ್ಲಿ ಚಿರಾಗ್ ಪಾಸ್ವಾನ್ ಕೂಡ ಎನ್ ಡಿ ಎಗೆ ಕೈ ಕೊಡಬಹುದು ಅನ್ನುವಂಥ ವಾಗ್ದ ವಿಗ್ವ ವಿವಾದ ವಾಗ್ವಾದ ಚರ್ಚೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅಂತಲ್ಲ, ರಾಜ್ಯದ ಯಾವುದೇ ರಾಜಕೀಯ ಬೆಳವಣಿಗೆಗಳು ರಾಜ್ಯ ಚುನಾವಣೆಯ ಸಂದರ್ಭದಲ್ಲಾದರೂ ಮೋದಿಯವರು ಅವರ ಪಕ್ಷೀಯರಿಗೆ ಸಿಗುವ ಪ್ರಶ್ನೆಯೇ ಇರುವುದಿಲ್ಲ. ಆದರೆ ಈಗ ಸಂಸದೀಯ ಮೀಟಿಂಗಿನ ಸಂದರ್ಭಕ್ಕೆ ಅಂತ ದೆಹಲಿಗೆ ಹೋದಂಥ ಬಿ ಎಸ್ ವೈ ನೇರ ನೇರ ಮೋದಿಯವರನ್ನು ಭೇಟಿ ಮಾಡಿದ್ದಾರೆ. ಅದು ಈ ನವೆಂಬರ್ ಕ್ರಾಂತಿಯ ಬಹಳ ಉಜ್ವಲವಾದ ಕ್ಷಣದಲ್ಲಿ ಡಿ ಕೆ ಶಿವಕುಮಾರ್ ಸಿದ್ದು ಬಣ ನೇರವಾದ ಹಣಾಹಣಿಗೆ ಇಳಿದಂಥ ಹೊತ್ತು. ಇನ್ನೊಂದು ಕಡೆ ಕುಮಾರಸ್ವಾಮಿಯವರು ಮತ್ತು ನಿಖಿಲ್ ಕುಮಾರಸ್ವಾಮಿ ವಿಜಯೇಂದ್ರ ಎಲ್ಲೋ ಒಂದು ಕಡೆ ಬಿರುಕು ಬಿಟ್ಟಿದೆ, ಅವರ ಸಂಬಂಧ ಸರಿಯಾಗಿಲ್ಲ, ಮೈತ್ರಿಯನ್ನು ಸರಿಯಾದಂಥ ರೀತಿಯಲ್ಲಿ ನಡೆಸ್ಕೊಳ್ತಾ ಇಲ್ಲ ಅಂತ ಯತ್ನಾಳು ಬಾಂಬ್ ಹಾಕ್ತಾ ಇರುವ ಹೊತ್ತಿಗೆನೇ ದಳಪತಿಯನ್ನ, ಅಂದರೆ ಇತ್ತೀಚೆಗೆ ನಿಮ್ಗೆ ಗೊತ್ತು, ಒಂದು ವಾರದ ಈಚೆ ನಮ್ಮ ಮಾಜಿ ಮುಖ್ಯಮಂತ್ರಿ ದೇವೇಗೌಡರು ಜ್ವರದಿಂದ ಬಳಲಿ ಆಸ್ಪತ್ರೆ ಸೇರಿದ್ರು. ಅವ್ರು ನಿನ್ನೆ ಡಿಸ್ಚಾರ್ಜ್ ಆಗಿದ್ದಾರೆ. ಡಿಸ್ಚಾರ್ಜ್ ಆದಂಥ ಹೊತ್ತಿನಲ್ಲಿ ತಕ್ಷಣ ಎದ್ನೋ ಬಿದ್ನೋ ಅಂತ ಓಡೋಗುವಾಗ ಯತ್ನಾಳ್ ಓಡ್ ಹೋಗಿ ಭೇಟಿಯಾಗಿದ್ದಾರೆ. ಅದರ ಮಧ್ಯೆ ಅವರು ಇನ್ನೊಂದು ನೋಡಿ, ಡಿ ಕೆ ಶಿವಕುಮಾರನ್ನ ಬಿ ಜೆ ಪಿಗೆ ಕರೆತರುವ ಪ್ರಯತ್ನವನ್ನು ಅಪ್ಪ ಮಗ ಮಾಡ್ತಾ ಇದ್ದಾರೆ, ಮಹಾಭ್ರಷ್ಟರ ಏಕೀಕೃತಗೊಳ್ತಾ ಇದ್ದಾರೆ, ಒಂದಾಗ್ತಾ ಇದ್ದಾರೆ, ಅವರೇನೋ ಮುಖ್ಯಮಂತ್ರಿ ಅಂತೆ, ಇವರು ಉಪಮುಖ್ಯಮಂತ್ರಿ ಅಂತೆ ವಿಜಯೇಂದ್ರ, ಈ ಥರದ ಒಂದು ಮಾಹಿತಿಯನ್ನು ಕೂಡ ಖಚಿತವಾಗಿ ಅನ್ನುವ ರೀತಿಯಲ್ಲಿ ಯತ್ನಾಳ್ ಹೊರಗಡೆ ಹಾಕ್ತಾ ಇದ್ದಾರೆ. ಈ ಎಲ್ಲ ಡಾಟ್ಗಳನ್ನು ಕನೆಕ್ಟ್ ಮಾಡ್ತಾ ಹೋಗಲಿಕ್ಕೇನೆ ಇವತ್ತು ನಿಮ್ಮ ಎದುರು ಕೂತಿದ್ದೇನೆ. ಹಾಗಾದರೆ ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. Number one, D K Shivakumar ಮುಖ್ಯಮಂತ್ರಿ ಆಗುವುದು ನವೆಂಬರ್ನಲ್ಲಿ ಖಚಿತ. ಇದು ಬಿ ಜೆ ಪಿ ವಲಯವೂ ಹೇಳ್ತಾ ಇದೆ, ಕಾಂಗ್ರೆಸ್ ವಲಯವೂ ಹೇಳ್ತಾ ಇದೆ. ಈ ಸಂದರ್ಭದಲ್ಲೇ ಔತಣಕೂಟವನ್ನು ಏರ್ಪಡಿಸಿದ್ರು ಸಿದ್ದರಾಮಯ್ಯನವರು. ಅದು ಮೊದಲವರ ಆಪ್ತರಿಗೆ ಅಂತಿತ್ತು, ಕೊನೆಗೆ ಸಚಿವರಿಗೆ ಅಂತಾಯಿತು. ಅದರಲ್ಲಿ ಡಿ ಕೆ ಶಿವಕುಮಾರ್ ಭಾಗವಹಿಸಿದರು. ಆ ಹೊತ್ತಿನಲ್ಲಿ ಒಂದು ಮಾತನ್ನು ಮಾಧ್ಯಮದ ಎದುರು ಸ್ಪಷ್ಟವಾಗಿ ಹೇಳ್ತಾರೆ, ನಿಮಗದನ್ನು ಕೇಳಿಸ್ತೇವೆ ನಾವು.
ಅಭಿಪ್ರಾಯ ಮತ್ತು ಹೈಕಮಾಂಡ್ ಎರಡೂ ಬಹಳ ಮುಖ್ಯ. ಈಗ ಶಾಸಕರ ಅಭಿಪ್ರಾಯ ಇಲ್ಲದೇನೆ ಯಾರು ಮುಖ್ಯಮಂತ್ರಿ ಆಗೋಕ್ಕಾಗಲ್ಲ.
ಬಹುಮತ ಇದ್ದರೆ ಮಾತ್ರ ಆಗೋದು, ಮತ್ತು ಹೈಕಮಾಂಡ್ನ ಆಶೀರ್ವಾದನೂ ಇರಬೇಕಾಗ. ಅಭಿಪ್ರಾಯ ಮತ್ತು ಹೈಕಮಾಂಡ್ ಎರಡೂ ಬಹಳ ಮುಖ್ಯ. ಈಗ ಶಾಸಕರ ಅಭಿಪ್ರಾಯ ಇಲ್ಲದೇನೆ ಯಾರು ಮುಖ್ಯಮಂತ್ರಿ ಆಗೋಕ್ಕಾಗಲ್ಲ. ಬಹುಮತ ಇದ್ದರೆ ಮಾತ್ರ ಆಗೋದು, ಮತ್ತು ಹೈಕಮಾಂಡ್ನ ಆಶೀರ್ವಾದನೂ ಇರಬೇಕಾಗ.
ಏನು ಹೇಳ್ತಾರೆ? ಯಾವುದೇ ವಿಷಯದಲ್ಲಿ ಒಂದು ರಾಜ್ಯದ ಮುಖ್ಯಮಂತ್ರಿ ಪದವಿಯನ್ನು ನಿರ್ಣಾಯಕವಾಗಿ ನಿರ್ಧರಿಸುವವರು ಯಾರು ಅಂದರೆ ಶಾಸಕರು. ಶಾಸಕರ ಅಭಿಪ್ರಾಯ, ಶಾಸಕರ ಬೆಂಬಲವೇ ಅಂತಿಮ. ಹೈಕಮಾಂಡು ಇರುತ್ತೆ, ಹೈಕಮಾಂಡು ಓಕೆ, high command ಆಶೀರ್ವಾದವೂ ಬೇಕು, ಆದರೆ ಹೈಕಮಾಂಡೇ ಅಂತಿಮ ಅಲ್ಲ. ಮುಖ್ಯಮಂತ್ರಿ ಆಯ್ಕೆಯಲ್ಲಿ ಶಾಸಕರ ಬೆಂಬಲವೇ, ಅವರ ಅಭಿಪ್ರಾಯವೇ ಅಂತಿಮ. ಇದು ಫಸ್ಟ್ ಟೈಮ್ ಸಿದ್ದರಾಮಯ್ಯನವರು ಉರುಳಿಸಿದ ದಾಳ ಇದು. ಹಿಂದೊಮ್ಮೆ ನಿಮಗೆ ಗೊತ್ತಿದೆ, ಸರ್ಜೇವಾಲಾ ಅವರು ಬಂದು ಇದೇ ಫಿಫ್ಟಿ ಫಿಫ್ಟಿ ಅಧಿಕಾರದ ಹಸ್ತಾಂತರ, ಮುಖ್ಯಮಂತ್ರಿ ಬದಲಾವಣೆ ಈ ರೀತಿಯ ಒಂದು ತಾರಕಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರು ಒನ್ ಟು ಒನ್ ಅಭಿಪ್ರಾಯವನ್ನು ಸಂಗ್ರಹಿಸಿದರು ಶಾಸ ಶಾಸಕರು ಮತ್ತು ಮಂತ್ರಿಗಳು. ಅದಕ್ಕೆ ಸಿದ್ದರಾಮಯ್ಯನವರ ಬಣ ಅತ್ಯಂತ ವಿರೋಧವನ್ನು ವ್ಯಕ್ತಪಡಿಸಿತು. ಅದೇ ಎರಡು ದಿನ ನಂತರ ಅವರು ದೆಹಲಿಗೆ ಹೋದಾಗ ಏನು ಹೇಳಿದರು? ಐದು ವರ್ಷ ನಾನೇ ಮುಖ್ಯಮಂತ್ರಿ, ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಅನ್ನೋದನ್ನು ದೆಹಲಿಯಲ್ಲೇ ನಿಂತು ಹೈಕಮಾಂಡಿಗೆ ವಾರ್ನ ಮಾಡಿ ಬಂದರು. ಇತ್ತೀಚೆಗೆ ದಸರಾ ಸಂದರ್ಭ ಏನಂದರು? ಮುಂದಿನ ವರ್ಷವೂ ನಾನೇ ಜಂಬೂ ಸವಾರಿ ಮತ್ತು ದಸರಾವನ್ನು ಉದ್ಘಾಟಿಸ್ತೇನೆ, ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತಂದರು. ಈಗ ಹೈಕಮಾಂಡನ್ನೇ ಒಂದು ರೀತಿಯಲ್ಲಿ ಅವರು ಓವರ್ಲುಕ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೈಕಮಾಂಡು ಮುಖ್ಯಮಂತ್ರಿ ಆಯ್ಕೆಯಲ್ಲಿ ಅದರ ಆಶೀರ್ವಾದ ಇರಬಹುದೇ ಹೊರತು ನಿರ್ಧಾರ ಅಲ್ಲ. ಇದು ಸಿದ್ದರಾಮಯ್ಯನವರ ಹೊಸ ಪಟ್ಟು, ಇದು ಹೊಸ ಸವಾಲಿದು. ಹೈಕಮಾಂಡಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಅವರು, ನೀವೇನಾದರೂ ಡಿ ಕೆ ಶಿವಕುಮಾರನ್ನ ಮುಖ್ಯಮಂತ್ರಿ ಅಂತ ಮಾಡಲಿಕ್ಕೆ ಬಂದರೆ ನನಗೆ ಶಾಸಕರ ಬೆಂಬಲ ಇದೆ, ಸಾಂವಿಧಾನಿಕವಾಗಿ ಮತ್ತು ಪ್ರಜಾಪ್ರಭುತ್ವದ ನೆಲೆಯಲ್ಲಿ ನೀವು ನೇರವಾಗಿ ನಿಮಗೆ ಇಷ್ಟವಾದಂಥವರನ್ನು ನೀವು ಆಯ್ಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ನೇರವಾಗಿ ಅವರು ಹೇಳಿದ್ದಾರೆ. ಅದು ಯಾವಾಗ ಹೊರಗಡೆ ಈ ರೀತಿ ಮಾತಾಡ್ತಾ ಇದ್ದಾರೆ, ಒಳಗಡೆ ಔತಣಕೂಟ ನಡೀತಾ ಇದೆ ಅಂತ ಸಂದರ್ಭದಲ್ಲಿ ಹೇಳಿದ್ದಾರೆ. ಹಾಗಾದರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವಂಥ ಕನಸು ಕನಸಾಗೆ ಉಳಿತದೆಯೇ ಅನ್ನುವ ಪ್ರಶ್ನೆ ಮತ್ತೊಮ್ಮೆ ಕಾಡ್ತಾ ಇದೆ. ಡಿ ಕೆ ಶಿವಕುಮಾರ್ ಏನು ಹೇಳ್ತಾ ಬಂದಿದ್ದಾರೆ ಇತ್ತೀಚೆಗೆ? ಈಗ ಅವರ ಆಪ್ತರು ಡಿ ಕೆ ಶಿವಕುಮಾರೇ ಮುಖ್ಯಮಂತ್ರಿ, ನವೆಂಬರ್ ಕ್ರಾಂತಿ ಗ್ಯಾರಂಟಿ ಈ ಥರ ಹೇಳ್ತಾ ಬಂದಾಗ ಪತ್ರಕರ್ತರು ಅವರು ಇವರು ಎಲ್ಲ ಕೇಳಿದಾಗ ಹೇಳಿದ್ರು ಅವರು, ಆ ಥರದ್ದೇನಾದ್ರು ಮಾತಾಡೋದು ಹೌದಾದರೆ ಅವರಿಗೆ ನೋಟಿಸ್ ಕೊಡ್ತೇವೆ, ಅದು ಪ್ರಶ್ನೆ ಬೇರೆ. ಆದರೆ ಅವರು ಆಪ್ತ ವಲಯದಲ್ಲಿ ಒಂದು ಮಾತನ್ನು ಹೇಳಿದ್ದು ಬಹಳಷ್ಟು ಸುದ್ದಿಯಾಗಿದೆ. ಏನು ಅಂತಂದರೆ, ಇನ್ನೂ ಕಾಯುವ ಪ್ರಶ್ನೆ ಇಲ್ಲ, ಸಮಯ ಬಂದ ಬಂದಿದೆ. ಮೊನ್ನೆ ಒಂದು ಟ ದೆಹಲಿಯಲ್ಲಿ ಒಂದು ಪ್ರ ಕಾರ್ಯಕ್ರಮದಲ್ಲಿ ಮಾತಾಡ್ತಾಗಲೂ ಅದನ್ನು ಹೇಳಿದರು. ಕೊನೆಗೆ ಅವರು ಅಲ್ಲಗಳಿದ್ರು, ಪ್ರಶ್ನೆ ಬೇರೆ. ಅಂದರೆ ನೀವು ಮುಖ್ಯಮಂತ್ರಿ ಆಗೋದು ಯಾವಾಗ ಅಂತ ಕೇಳಿದಾಗ ಸಮಯ ಹತ್ತಿರ ಬಂದಿದೆ ಅಂತ ಹೇಳಿದರು. ನಾನು ಆ ಥರ ಹೇಳಲಿಲ್ಲ ಅಂತ ಹೇಳಿದರು ಅವರು. ಅಂದರೆ ಅವರು ಇನ್ನೂ ಕಾಯುವ ಪ್ರಶ್ನೆ ಇಲ್ಲ ಒಂದು. ಎರಡನೇದು, ನನ್ನನ್ನು ಡಿಸ್ಟರ್ಬ್ ಮಾಡಲಿಕ್ಕೆ ಹೊರಡ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಒಳಗಡೆನೆ ನನ್ನನ್ನು ಡಿಸ್ಟರ್ಬ್ ಮಾಡಬೇಕು ಅಂತ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆದರೆ ನಾನು ಹೈಕಮಾಂಡಿನ ಭರವಸೆಯನ್ನು ಮುಂದಿಟ್ಟುಕೊಂಡು ನವೆಂಬರ್ವರೆಗೆ ನನ್ನ ತಾಳ್ಮೆಯನ್ನು ಕಳ್ಕೊಳ್ಳುವ ಪ್ರಶ್ನೆಯೇ ಇಲ್ಲ, ನಾನು ತಾಳ್ಮೆ ಕಳ್ಕೊಳ್ಳುವುದಿಲ್ಲ, ಯಾರು ಏನೇ ಹೇಳಿದರೂ ನಾನು ಡಿಸ್ಟರ್ಬ್ ಆಗುವುದಿಲ್ಲ ಅನ್ನುವಂಥ ಹೊರಾವರಣದಲ್ಲಿ ಮಾಧ್ಯಮದ ಎದುರು ಒಂದು ದಿವ್ಯವಾದಂಥ ಮೌನವನ್ನು, ಸೈಲೆನ್ಸನ್ನು ಅವರು ಕಾಪಾಡ್ಕೊಳ್ತಾ ಬರ್ತಾ ಇದ್ದಾರೆ. ಆದರೆ ಈ ಔತಣಕೂಟದ ಸಂದರ್ಭದಲ್ಲಿ ಈ ಏನು ಸಿದ್ದರಾಮಯ್ಯನವರು ಈ ಹೈಕಮಾಂಡ್ಗೆ ಒಂದು ಥ್ರೆಟ್ಟನ್ನು ಕೊಟ್ಟರೋ, ನೀವೇನು ಬೇಕಾದರೆ ಮಾಡಿ, ನೀವು ಯಾರನ್ನು ಕೂಡ್ರಿಸ್ತೀರಿ ಅಂತ ಕೂಡ್ರಿಸ್ಲಿಕ್ಕೆ ಹೊರಟಿದ್ದೀರೋ ನೀವು ಮುನ್ನ ಮುಂದೆ ಬನ್ನಿ, ಆದರೆ ಶಾಸಕರ ಬೆಂಬಲ ಇದ್ದದ್ದು ನನಗೆ. ನೀವು ಪ್ರಜಾಪ್ರಭುತ್ವದಲ್ಲಿ ಅದರ ಮೂಲಭೂತವಾದ ಆಶಯವನ್ನು ನೀವು ಮೀರಿ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಹೈಕಮಾಂಡು ಆಶೀರ್ವದಿಸ್ಬೋದೇ ಹೊರತು ಆಯ್ಕೆ ಅಲ್ಲ ಅನ್ನುವಂಥ ಮಾತನ್ನು ಆಡಿದ್ರಲ್ಲ, ಅದಕ್ಕಾಗಾದರೆ ಬಂಡೆ ಸುಮ್ಮನೆ ಉಳಿತೆ ನೋಡಿ ನೀವು. ಅದು ಅದ್ಭುತ ಆಶ್ಚರ್ಯ ಅಂತಂದರೆ, ಡಿ ಕೆ ಶಿವಕುಮಾರ್ ತನ್ನ ಮೌನವನ್ನು ಮುರಿದು ಅದಕ್ಕೆ ಪ್ರತಿದಾಳಿಯನ್ನು ಅದ್ಭುತವಾಗಿ ಮಾಡಿದ್ದಾರೆ. ಇದು ಈ ಹೊತ್ತಿನ ಸುದ್ದಿ, ಇದು ಈ ಹೊತ್ತಿನ ಬೆಂಕಿ, ಇದು ಈ ಹೊತ್ತಿನ ಕರ್ನಾಟಕದ ಕಾಂಗ್ರೆಸ್ಸಿನಲ್ಲಿ ಅಲ್ಲೋಲ ಕಲ್ಲೋಲ ಆಗುವಂಥ ಸುದ್ದಿ. ಏನು ಅಂತಂದರೆ, ಅವ್ರು ಹೇಳಿದರು, ಯಾವ ರಾಜ್ಯದಲ್ಲಿ ಯಾರನ್ನ ಎಷ್ಟು ದಿನ ಹೇಗೆ ಹೇಗೆ ಕೂಡಿಸ್ಬೇಕು, ಎಲ್ಲೆಲ್ಲಿ ಕೂಡಿಸ್ಬೇಕು ಅನ್ನೋದನ್ನು ಅಂತಿಮವಾಗಿ ಆಯ್ಕೆ ಮಾಡೋದು, ನಿರ್ಧರಿಸುವುದು ಓನ್ಲಿ ಓನ್ಲಿ ಹೈಕಮಾಂಡ್, ಶಾಸಕರಲ್ಲ. ಶಾಸಕರ ಬೆಂಬಲಕ್ಕೋ ಶಾಸಕರ ಸಂಖ್ಯೆಗೋ ಕಾಂಗ್ರೆಸ್ಸಿನಲ್ಲಿ ಬೆಲೆ ಇಲ್ಲ. ಕೊನೆಗೂ ಹೈಕಮಾಂಡೇ ನಿರ್ಧಾರ ಮಾಡುವಂಥದ್ದು. ಅದು ಸಿದ್ದರಾಮಯ್ಯನವ್ರಿಗಿರ್ಬೋದು, ನನಗಿರ್ಬೋದು. ಆಮೇಲೆ ಇನ್ನೂ ಒಂದು ಮಾತು ಹೇಳಿದ್ರು ಅವರು, ಸಿದ್ದರಾಮಯ್ಯನವರು ಹೈಕಮಾಂಡಿನ ಪ್ರತಿ ನಿರ್ಧಾರಕ್ಕೂ ನಾನು ಬದ್ಧ ಅಂತ ಅವರು ಈಗಾಗಲೇ ಒಪ್ಪಿಕೊಂಡಿದ್ದಾರೆ ಅಂತ. ಅಂದರೆ ಇದರ ಅರ್ಥ ಏನು? ಹಿಂದೊಮ್ಮೆ ಒಂದು ಸಂದರ್ಶನದಲ್ಲಿ ಅವರು ಹೇಳಿದರು ದೆಹಲಿಯಲ್ಲಿ, ಏನು ಹೇಳಿದರು? ನಮ್ಮೊಳಗೆ ಒಂದು ಒಪ್ಪಂದ ಆಗಿದೆ, ನಾವು ಆಲ್ರೆಡಿ ಡಿಸೈಡೆಡ್ ಅಂದರೆ ಏನು? ನಾವು ಈಗಾಗಲೇ ಹಲವು ಹಲವು ಬಾರಿ ಇದನ್ನು ಹೇಳಿದ್ದೇವೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಂದ ಆಗಬೇಕು ಅಂತ ಪಟ್ಟಿಡಿದು ಕೂತಾಗ ನೂರ ಮೂವತ್ತಾರು ಅಭೂತಪೂರ್ವವಾದ ಜಯ ಸಿಕ್ಕಿದೆ. ಅದು ಆ ಜಯದ ಮೂಲ ಶ್ರಮಿಕ ಯಾರು ಅಂತಂದರೆ ಅದು D K Shivakumar. D K ಶಿವಕುಮಾರೇ ಮುಖ್ಯಮಂತ್ರಿ ಆಗಬೇಕು ಅಂತ ಪಟ್ಟಿಡಿದು ಕೂತರು. ಶಿಮ್ಲಾದಲ್ಲಿದ್ದರು ಸೋನಿಯಾ ಗಾಂಧಿ. ಕೊನೆಗೂ ಪ ಪರಿಸ್ಥಿತಿ ಬಗೆಹರಿದೇ ಇದ್ದಾಗ ಅವರು ವಿಡಿಯೋ ಕಾನ್ಫರೆನ್ಸಿಗೆ ಬಂದು ಫಿಫ್ಟಿ ಫಿಫ್ಟಿ ಅನ್ನುವಂಥ ಒಂದು ಸಂಧಾನ ಸೂತ್ರವನ್ನು ಇಟ್ಟರು. ನಿಮ್ಮನ್ನು ಮುಖ್ಯಮಂತ್ರಿ ಎರಡನೇ ಅವಧಿಗೆ, ಅಂದರೆ ಈ ಅರ್ಧ ಮೂವತ್ತು ಮೂವತ್ತು ತಿಂಗಳ ಏನು ಒಂದು ಸೂತ್ರವನ್ನು ಮಾಡೋಣ, ಸಿದ್ದರಾಮಯ್ಯನವರು ಮೂವತ್ತು ತಿಂಗಳ ನಂತರ ಇಳಿತಾರೆ, ನೀವು ಮುಖ್ಯಮಂತ್ರಿ ಆಗ್ತೀರಿ, ಇದು ನನ್ನ ಪ್ರಾಮಿಸ್ ಅನ್ನುವ ರೀತಿಯಲ್ಲಿ ಅವರು ಹೇಳಿದ್ರಿಂದಲೇ ಅವರ ಮಾತು ಪ್ರಿಯಾಂಕಾ ಅವರ ಮಾತಿಗೆ ಒಪ್ಪಿ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಪದವಿಯನ್ನು ಬಿಟ್ಟುಕೊಟ್ಟದ್ದು. ಈಗ ಪ್ರಿಯಾಂಕಾ ವಾದ್ರಾ ಮತ್ತು ಸೋನಿಯಾ ಗಾಂಧಿ ಡಿ ಕೆ ಶಿವಕುಮಾರೇ ನವೆಂಬರಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತ ಪಟ್ಟಿಡಿದಿದ್ದಾರೆ. ಇವರು ರಾಹುಲ್ ಗಾಂಧಿಯನ್ನು ನಂಬಿಕೊಂಡು ಈ ರೀತಿಯ ಒಂದು ಕೊನೆಯ ಅಸ್ತ್ರ ಅನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯನವರು ಬಳಸಿದ್ದಾರೆ. ಈ ರೀತಿಯ ವ್ಯಾಖ್ಯಾನ ಆಗ್ತಾ ಇದೆ. ಅದಕ್ಕೆ ಅವರು ತಕ್ಷಣ ರಿಯಾಕ್ಟ್ ಮಾಡಿದ್ದಾರೆ. ಏನು, ನಮ್ಮಲ್ಲಿ ಹೈಕಮಾಂಡು ಅಂತಿಮ, ಯಾರನ್ನ ಎಲ್ಲೆಲ್ಲಿ ಎಷ್ಟೆಷ್ಟು ದಿನ ಕೂಡಿಸ್ಬೇಕು ಅನ್ನೋದಂಥ ತೀರ್ಮಾನವನ್ನು ಹೈಕಮಾಂಡ್ ಮಾಡುತ್ತೆ. ಶಾಸಕರ ಸಂಖ್ಯೆ, ಬೆಂಬಲ, ಅಭಿಪ್ರಾಯ ಇಲ್ಲಿ ಮುಖ್ಯ ಅಲ್ಲ, ಹೈಕಮಾಂಡಿನ ಅಭಿಪ್ರಾಯವೇ ಮುಖ್ಯ. ಅಂದರೆ ಸಿದ್ದರಾಮಯ್ಯನವರಿಗೆ ಸ್ಪಷ್ಟವಾಗಿ ಸಂದೇಶ, ಸ್ಪಷ್ಟವಾಗಿ ಟಕ್ಕರ್. ನೀವು ಏನು ಬೇಕಾದ್ರೆ ಹಾರಾಡ್ರಿ, ಏನು ಬೇಕಾದ್ರೂ ಮಾತಾಡ್ರಿ, ಯಾವ ರೀತಿಯ ದಾಳವನ್ನು ಬೇಕಾದರೂ ಉರುಳಿಸ್ರಿ, ಆದರೆ ನನಗೆ ಹೈಕಮಾಂಡ್ ಮಾತು ಕೊಟ್ಟಾಗಿದೆ, ನನಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ನಾನು ನವೆಂಬರ್ ಕ್ರಾಂತಿ ಅದು ಖಚಿತ ಆಗುವವರೆಗೆ ನಿಮ್ಮ ಮೇಲೆ ಮಾತಾಡಬಾರ್ದು ಅಂತಿದ್ದೆ, ಆದರೆ ಈಗ ಈ ಉತ್ತರವನ್ನು ಕೊಡಬೇಕಾದದ್ದು ಜರೂರತ್ತಿದೆ ಅನ್ನುವ ರೀತಿಯಲ್ಲಿ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಇದು ಕಾಂಗ್ರೆಸ್ಸಿನಲ್ಲಿ ಇವತ್ತು ಸಿದ್ದರಾಮಯ್ಯ ಮೇಲೋ ಡಿ ಕೆ ಶಿವಕುಮಾರ್ ಮೇಲೋ ಅಂತ ಹೊಯ್ಕೈ ಆಗ್ತಾ ಇದೆ. ನವೆಂಬರ್ನಲ್ಲಿ ಅಧಿಕಾರ ಹಸ್ತಾಂತರ ಹೈಕಮಾಂಡಿನ ದೃಷ್ಟಿಯಲ್ಲಿ ಆಲ್ರೆಡಿ ಡಿಸೈಡೆಡ್, ಖಚಿತವಾಗಿದೆ. ಆದರೆ ಸಿದ್ದರಾಮಯ್ಯನವರು ಕೊನೆಗೂ ಜಾತಿ ಗಣತಿ ಅಸ್ತ್ರ ಮತ್ತು ಈ ಶಾಸಕರ ಬೆಂಬಲ ನನಗಿದೆ ಅನ್ನುವಂಥ ಒಂದು ಬ್ರಹ್ಮಾಸ್ತ್ರವನ್ನು ಇಟ್ಟುಕೊಂಡು ಹೈಕಮಾಂಡನ್ನೇ ಎಲ್ಲೋ ಒಂದು ಕಡೆ ಬುಲ ಬುಡ ಅಲ್ಲಾಡಿಸುವ ಓವರ್ಟೇಕ್ ಮಾಡುವ ಒಂದು ದಾಷ್ಟ್ಯವನ್ನು, ಧಾವಂತವನ್ನು ಸಿದ್ದರಾಮಯ್ಯನವರು ಮಾಡಿದ್ದು ಒಂದು ಹಂತದಲ್ಲಿ D K Shivakumar wash out, D K Shivakumar ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದಕ್ಕೆ ತ ಸರಿಯಾದಂಥ ಪ್ರತ್ಯಸ್ತ್ರವನ್ನು ಡಿ ಕೆ ಶಿವಕುಮಾರ್ ಪಕ್ಷನಿಷ್ಠಾವಂತಿಕೆಯನ್ನು, ಹೈಕಮಾಂಡ್ ಇಟ್ಟಂಥ ನಂಬಿಕೆಯನ್ನು, ಹೈಕಮಾಂಡಿನ ಮೇಲೆ ತಾನು ಇಟ್ಟ ನಂಬಿಕೆಯನ್ನು ಕಾಂಗ್ರೆಸ್ಸಿನಲ್ಲಿ ಕೊನೆಗೂ ಹೈಕಮಾಂಡೇ ಅಂತಿಮ. ಯಾಕೆಂದರೆ ಇತಿಹಾಸ ಆಗಿದೆ. ಅದು ಬಂಗಾರಪ್ಪನವರನ್ನು ಮುಖ್ಯಮಂತ್ರಿ ಮಾಡಿದಂಥ ಸಂದರ್ಭ ಇರ್ಬೋದು, ಅಥವಾ ಅಸೌಖ್ಯದಲ್ಲಿ ವೀರೇಂದ್ರ ಪಾಟೀಲ್ ಇದ್ದಾಗ ಇದೇ ರಾಜೀವ್ ಗಾಂಧಿಯವರು ಅಸೌಖ್ಯದಲ್ಲಿದ್ದವರನ್ನು ನೋಡಲಿಕ್ಕೆ ಅಂತ ಬಂದವರು ಏರ್ಪೋರ್ಟಿಗೆ ಹೋಗಿ ಅಲ್ಲೇ ನಿಂತು ಅವರನ್ನು ಮುಖ್ಯಮಂತ್ರಿ ಪದವಿಯಿಂದ ಇಳಿಸಿದ್ದಿರ್ಬೋದು. ಬಹಳ ಜನ ಒಂದು ಬಲಾಢ್ಯರಾಗಿ, ಅದು ಏನೋ ಲಿಂಗಾಯತ ಸಮುದಾಯವೋ ಒಕ್ಕಲಿಗ ಸಮುದಾಯವೋ ಅಂಥ ಬಲಾಢ್ಯ ನಾಯಕರನ್ನು ಕೂಡ ಕೆಳಗಿಳಿಸುವ ಮೇಲೇರಿಸುವ ಕೆಲಸದಲ್ಲಿ ಯಾವುದೇ ಶಾಸಕರ ಅಭಿಪ್ರಾಯವನ್ನೂ ಗಮನಿಸದೇನೆ ಹೈಕಮಾಂಡಿನ ಒಂದು ಮುಚ್ಚಿದ ಲಕೋಟೆ ಹಲವಾರು ಬಾರಿ ಕೆಲಸ ಮಾಡಿದ್ದು ಕಾಂಗ್ರೆಸ್ಸಿನ ಇತಿಹಾಸದಲ್ಲಿ ದಾಖಲೆ ಇದೆ. ಹಾಗಾಗಿ ಡಿ ಕೆ ಶಿವಕುಮಾರರ ಈ ಮಾತಿಗೆ ಇವತ್ತು ಹೆಚ್ಚಿನ ಅರ್ಥ ಬಂದಿದೆ. ಡಿ ಕೆ ಶಿವಕುಮಾರ್ ಕೊನೆಗೂ ತನ್ನ ಬ್ರಹ್ಮಾಸ್ತ್ರವನ್ನು ಅಥವಾ ತನ್ನಲ್ಲಿರುವಂಥ ಅಂತಿಮ ದಾಳವನ್ನು ಉರುಳಿಸಿಯೇ ಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಏನು ಹೈಕಮಾಂಡನ್ನು ಮೀರಿಸುವ ಆ ಧಾಷ್ಟ್ಯಕ್ಕೆ ಸಂಪೂರ್ಣವಾಗಿ ಬೆಂಕಿ ಇಟ್ಟದ್ದಲ್ಲ, ಅವರು ಹಾಕಿದ ಬೆಂಕಿಯನ್ನು ಇವರು ತಣ್ಣೀರೆರಚಿ ಶಮನ ಮಾಡಿದ್ದಾರೆ. ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಒಮ್ಮೆ ಸಿದ್ದರಾಮಯ್ಯನವರನ್ನು ಮುಂದುವರಿಸಿದರೆ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ನಲ್ಲಿ ಇರ್ತಾರೆಯೇ? ಇಂಪಾಸಿಬಲ್. ಇನ್ನು ಡಿ ಕೆ ಶಿವಕುಮಾರನ್ನು ನವೆಂಬರಲ್ಲಿ ಮುಖ್ಯಮಂತ್ರಿ ಮಾಡಿದರೆ ಹೈಕಮಾಂಡ್ ಈ ಎಲ್ಲ ಬೆಳವಣಿಗೆಗಳನ್ನು ಮೀರಿ ಅವರು ನಿಲ್ತಾರೆಯೇ? ಅಲ್ಲಿ ಕ್ರಾಂತಿ ಆಗುವುದಿಲ್ವೇ? ಅಲ್ಲಿ ವೈಷಮ್ಯ ಬರುವುದಿಲ್ವೇ? ಅಲ್ಲಿ ಪಕ್ಷ ಒಡೆಯುವಂಥ ಕೆಲಸ ಆಗಲಿಕ್ಕಿಲ್ವೇ? ಈ ಎಲ್ಲ ಸಾಧ್ಯತೆಗಳು ಜೀವಂತವಾಗಿದೆ. ಈಗ ಸಂಪುಟ ಪುನರ್ರಚನೆ ಮಾಡಿ ಹೈಕಮಾಂಡಿನ ಬೆಂಬಲವನ್ನು ಪಡೆದು ನಾನೇ ಮುಖ್ಯಮಂತ್ರಿ ಅಂತೇಳಿ ಇವರು ಮುಂದುವರಿಯುವ ಪ್ರಯತ್ನ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ಸಿಂದ ಕಾಲನ್ನು ಹೊರಗಡೆ ಇಡಬಹುದು. ಡಿ ಕೆ ಶಿವಕುಮಾರನ್ನು ಮುಖ್ಯಮಂತ್ರಿ ಮಾಡಿದ್ರೆ ಸಿದ್ದರಾಮಯ್ಯನಂಥ ಸಿದ್ದರಾಮಯ್ಯ ಅತ್ಯಂತ ಚಾಣಾಕ್ಷ ರಾಜಕಾರಣಿ, ಬಲಿಷ್ಠ ರಾಜಕಾರಣಿ, ಮಾಸ್ ಲೀಡರ್, ಅವರು ಸುಮ್ಮನೆ ಕೂತುಕೊಳ್ಳುತ್ತಾರೆಯೇ? ಈ ಪ್ರಶ್ನೆ ಈಗ ಬಲವಾಗಿ ಕಾಡ್ತಾ ಇದೆ. ಇದರ ಮಧ್ಯೆ ಹಾಗಾದರೆ ಮೋದಿಯವರನ್ನು ಬಿ ಎಸ್ ವೈ ಯಾಕೆ ಭೇಟಿಯಾದರು? ವಿಜಯೇಂದ್ರನ್ನ ಪ ಪಟ್ಟದಿಂದ ಇಳಿಸ್ತಾರೆ ಅಂತ ಕಾದು ಕೂತಿದ್ದಾರೆ ರೆಬಲ್ಸ್ಗಳು. ಆದರೆ ಯಾವುದೇ ಕಾರಣಕ್ಕೂ ಬಿಹಾರ್ ಎಲೆಕ್ಷನ್ ಮುಗಿಯುವಲ್ಲಿವರೆಗೆ ಇಳಿಸುವ ಪ್ರಶ್ನೆ ಕಾಣ್ತಾ ಇಲ್ಲ. ನಂಬರ್ ಒನ್, ಬಿಹಾರ್ ಎಲೆಕ್ಷನ್ ನಂತರ ಅವರ ಪಟ್ಟಕ್ಕೆ ಕುತ್ತು ಬರ್ತದೆ.
ಅಲ್ಲಿ ಯಾರೋ ಬೆಲ್ಲದ್ದೋ ಇನ್ನೊಬ್ಬರೋ ಬಂದು ಕೂತ್ಕೊಳ್ಬಹುದು ಅನ್ನುವಂಥ ರೆಬೆಲ್ಲಿನ ಲೆಕ್ಕಾಚಾರವನ್ನು ಇತ್ತೀಚೆಗೆ ಸಂತೋಷ್ ಅವರು, ಬಿ ಎಲ್ ಸಂತೋಷ್ ಅವರು ಅದಕ್ಕೆ ತಣ್ಣೀರು ಎರಚಿದಂಗೆ ಕಾಣುತ್ತೆ. ಯಾಕೆ? ಮೀಟಿಂಗ್ನಲ್ಲೇ ಹೇಳಿದರು ಅವರು. ಏನು ಹೇಳಿದರು? ವಿಜಯೇಂದ್ರನನ್ನು ಹೊಗಳದ್ದಷ್ಟೇ ಅಲ್ಲ, ವಿಜಯೇಂದ್ರ ಅತ್ಯಂತ ಶ್ರಮ ವಹಿಸ್ತಾ ಇದ್ದಾರೆ, ಅವರು ಅದ್ಭುತವಾದಂಥ ನಾಯಕ ಅನ್ನುವ ರೀತಿಯಲ್ಲಿ ಪ್ರಸ್ತಾಪನೆ ಮಾಡಿ ವಿಜಯೇಂದ್ರ ಪಟ್ಟವೇ ಮುಂದುವರಿತದೆ ಅನ್ನುವ ಹಾಗೆ ಗ್ರೀನ್ ಸಿಗ್ನಲನ್ನು ಕೊಟ್ಟರು. ಇದರ ಮಧ್ಯೆ ಯಾವುದೇ ಎಲೆಕ್ಷನ್ ಇದ್ದಂಥ ಸಂದರ್ಭದಲ್ಲಿ ಒನ್ ಟು ಒನ್ ಮೀಟಿಂಗಿಗೆ ಅವಕಾಶವನ್ನೇ ಕೊಡದೇ ಇದ್ದಂಥ ಮೋದಿಯವರನ್ನು ಬಿ ಎಸ್ ವೈ ನೇರವಾಗಿ ಭೇಟಿಯಾಗಿದ್ದಾರೆ. ನೋಡಿ, ಇಲ್ಲಿ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಹೊರಡ್ತಾ ಇದೆ, ಲಿಂಗಾಯತರನ್ನು ಒಡೆಯುವ ಕೆಲಸ ನಡೀತಾ ಇದೆ, ಜಾತಿ ಗಣತಿಯ ಹೆಸರಿನಲ್ಲಿ ಸಮುದಾಯವನ್ನು ಒಡೆಯುವಂಥ ಕೆಲಸ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಅಖಂಡ ಲಿಂಗಾಯತ ಧರ್ಮ ಅಥವಾ ಅಖಂಡ ಲಿಂಗಾಯತ ಸಮುದಾಯ ಅಂತ ನಾವು ಒಟ್ಟಾಗಿ ಗಮನಿಸಿ ನಾವು ಮುಂದಿನ ಎಲೆಕ್ಷನ್ನಲ್ಲಿ ಅದನ್ನು ಎಲೆ ಎನ್ಕ್ಯಾಶ್ ಮಾಡಬೇಕು ಅಂತಾದರೆ ವಿಜಯೇಂದ್ರನನ್ನು ಈ ಸಂದರ್ಭದಲ್ಲಿ ತೆಗೆಬೇಡಿ. ಮತ್ತು ಇನ್ನೊಂದು ನೆನಪಿಡಿ, ಸಿದ್ದರಾಮಯ್ಯನವರು ಹಠಗಟ್ಟಿದಂಥ ಈ ಹೊತ್ತಲ್ಲಿ ನಾವು ನಿಮಗೆ ಅತ್ಯಂತ ಅದ್ಭುತವಾದಂಥ ಒಂದು ಹವಿರ್ವೀಳ್ಯವನ್ನು ನಿಮ್ಮ ಎದುರು ನಾವು ತಂದಿಡ್ತೇವೆ. ಏನದು? ನೈಂಟಿ ಪರ್ಸೆಂಟು ಸಿದ್ದರಾಮಯ್ಯನವರು ಕುರ್ಚಿಯನ್ನು ಬಿಟ್ಟುಕೊಡುವುದಿಲ್ಲ. ಹೈಕಮಾಂಡಿಗೆ ಅವರು ಸೆಡ್ ಹೊಡೆಯುವಂಥ ಕೆಲಸವನ್ನು ಅವರ ಮಾತಿನ ಮೂಲಕ ಮಾಡಿದ್ದಾರೆ. ಹಾಗಾದರೆ ನಾವು ಡಿ ಕೆ ಶಿಯನ್ನು ಬಿ ಜೆ ಪಿ ಕರೆತರ್ತೇವೆ, ಡಿ ಕೆ she ಅವರನ್ನು ನಾವು ಬಿ ಜೆ ಪಿ ಕರೆತರ್ತೇವೆ. ಅವರ ಹಿಂದೆಯೂ ನಲವತ್ತರಿಂದ ಅರವತ್ತು ಶಾಸಕರಿದ್ದಾರೆ. ಮಧ್ಯಂತರ ಚುನಾವಣೆ ಮಧ್ಯಂತರ ಚುನಾವಣೆ ಅಂತ ಏನು ಬಿ ಜೆ ಪಿ ಇತ್ತೀಚೆಗೆ ಸಾರ್ವತ್ರಿಕವಾಗಿ ಜಪಿಸ್ತಾ ಇದೆ, ಅದರ ಅರ್ಥವೇ ಇದು, ಗೂಢಾರ್ಥ ಮತಿತಾರ್ಥ ಇದು. ಒಮ್ಮೆ ಈ ರೀತಿಯ ಅವರ ಮುಖ್ಯಮಂತ್ರಿ ಪದವಿಯ ತಾಕಲಾಟದಲ್ಲಿ ಡಿ ಕೆ she ಪದ ಬಂದರೂ ಅಲ್ಲಿ ಒಡೆಯುತ್ತದೆ, ಸಿದ್ದರಾಮಯ್ಯನವರು ಮುಂದುವರಿತಾರೆ ಅಂತ ಮುಂದುವರಿಲಿಕ್ಕೆ ಬಿಟ್ಟರು ಡಿ ಕೆ she ಅವರು ಹೊರಗೆ ಬರ್ತಾರೆ, ಮಧ್ಯಂತರ ಚುನಾವಣೆ ಅನಿವಾರ್ಯ ಆಗಬಹುದು. ಈ ಥರದ ಲೆಕ್ಕಾಚಾರ ಇರುವುದರ ಮಧ್ಯೆ ಮೋದಿಯವರನ್ನು ಬಿ ಎಸ್ ವೈ ಭೇಟಿಯಾಗಿರೋದು ಅತ್ಯಂತ ಮಹತ್ವದ ಬೆಳವಣಿಗೆ ಅಂತಲೇ ಗಮನಿಸಲಾಗ್ತಾ ಇದೆ. ಹಾಗಾದರೆ ಬಿ ಎಸ್ ವೈ ಏನನ್ನು ಮೋದಿಯವರಿಗೆ ಮಾತಾಡಿರ್ಬೋದು? ಇಡೀ ಕರ್ನಾಟಕದಲ್ಲಿ ನಾವು ಮುಂದಿನ ಎಲೆಕ್ಷನ್ನಲ್ಲಿ ನಿಮಗೆ ಊಹಿಸದಂಥ ಒಂದು ರಿಸಲ್ಟನ್ನು ಕೊಡ್ತೇವೆ, ನಾವು ಡಿ ಕೆ she ಅವರನ್ನು ತರಬೇಕೋ ಅದನ್ನು ತರ್ತೇವೆ, ನಮ್ಮ ಹತ್ರ ಆಪರೇಷನ್ ಒನ್ ಟೂ ತ್ರೀ ನಮ್ಮ ಹತ್ರ ರೆಡಿ ಇದೆ, ಆಪ್ಷನ್ ಒನ್ ಟೂ ತ್ರೀ ನಮ್ಮ ಹತ್ರ ರೆಡಿ ಇದೆ, ನೀವು ನಮಗೆ ಸರಿಯಾದ ರೀತಿಯ ಒಂದು ಅವಕಾಶವನ್ನು ಕೊಡಿ, ನಾವು ನಿಮಗೆ ಅಮಿತ್ ಶಾಗೆ ನೀವು ಏನು ನಿರೀಕ್ಷೆ ಮಾಡಿದ್ರೋ ಕರ್ನಾಟಕದಲ್ಲಿ ಅದನ್ನು ನಾವು ಕೊಟ್ಟೇ ಕೊಡ್ತೇವೆ ಅನ್ನುವಂಥ ಒಂದು ಮಾತನ್ನು ಆಡಿರಬಹುದು.
ಮತ್ತು ಸಿದ್ದರಾಮಯ್ಯನವರು ಈ ರೀತಿ ರೆಬೆಲ್ ಆಗುವಂಥ ಲಕ್ಷಣಗಳನ್ನು ಕಾಣಿಸ್ಕೊಳ್ತಾ ಇರುವಾಗ ಡಿ ಕೆ she ಅವರು ಪ್ರಾಯಶಃ ಬಿ ಎಸ್ ವೈ ಒಟ್ಟಿಗೆ ವಿಜೇಂದ್ರನ ಮೂಲಕ ಅಲ್ಲಿ ಎಲ್ಲೋ ಒಂದು ಕಡೆ ಸಂಧಾನದ ಅಥವಾ ಆಪ್ಷನ್ ನಂಬರ್ ಒನ್ ಟೂ ಅನ್ನುವಂಥ ಒಂದು ಮಾತುಕತೆ ಕೂಡ ಆಗಿರಬಹುದು ಅನ್ನುವಂಥ ಒಂದು ಬಿರುಗಾಳಿ ಎಬ್ಬಿಸುವ ಚರ್ಚೆ ಕರ್ನಾಟಕದಲ್ಲಿ ಆಗ್ತಾ ಇದೆ. ಅದರ ಜೊತೆ ಯತ್ನಾಳು ದಳಪತಿಯನ್ನು ಭೇಟಿಯಾಗಿದ್ದಾರೆ. ಎಲ್ಲೋ ಒಂದು ಕಡೆ ವಿಜೇಂದ್ರನ ಮತ್ತು ಜನತಾದಳದ ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ಅವ್ರ ಮಧ್ಯೆ ಏನೋ ಬಿರುಕು ಬಿಟ್ಟಿದೆ ಅನ್ನುವಂಥ ಮಾತು ಬರ್ತಾ ಇದೆಯಲ್ಲ, ಅದಕ್ಕೊಂದಿಷ್ಟು ತುಪ್ಪ ಸುರಿದು ಬೆಂಕಿ ಹಚ್ಚುವ ಕೆಲಸವನ್ನು ಬಹುಶಃ ಯತ್ನಾಳ್ ಮಾಡಲಿಕ್ಕೆ ಹೋಗಿರ್ಬೋದು ಅಂತಲೂ ಅಲ್ಲೂ ಒಂದು ವ್ಯಾಖ್ಯಾನ ನಡೀತಾ ಇದೆ. ಆದರೆ ಈ ಹೊತ್ತಿನ ಒಂದು ಬಹಳ ರಾಜಕೀಯ ಒಂದು ಆಸ್ಫೋಟಕ ವಿಚಾರ ಅಂತಂದರೆ, ಒಂದು ಹೈಕಮಾಂಡಿಗೆ ಸಿದ್ದರಾಮಯ್ಯನವರು ಸೆಡ್ಡು ಹೊಡೆದುವಂಥ ರೀತಿಯಲ್ಲಿ ನೀವೇನಾದರೂ ಡಿ ಕೆ ಶಿವಕುಮಾರನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ ಹೊರಟ್ರೆ ಶಾಸಕರ ಬೆಂಬಲ ನನಗಿದೆ, ಬಿ ಕೇರ್ಫುಲ್, ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ. ಆದರೆ ಅದಕ್ಕೆ ಪ್ರತಿಯಾಗಿ ಡಿ ಕೆ ಶಿವಕುಮಾರ್ ಬ್ರಹ್ಮಾಸ್ತ್ರವನ್ನೇ ಬಳಸಿದ್ದಾರೆ. ಆ ಅಸ್ತ್ರ ಯಾವುದು ಅಂದರೆ ಅದು ಹೈಕಮಾಂಡ್ ಬ್ರಹ್ಮಾಸ್ತ್ರ. ಇವರು ಶಾಸಕರ ಬಲದ ಒಂದು ಅಸ್ತ್ರವನ್ನು ಬಳಸಿದರೆ ಅವರು ಶಾಸಕರ ಮಾತಿಗೆ ಅಥವಾ ಬೆಂಬಲಕ್ಕೆ ನಮ್ಮಲ್ಲಿ ಯಾವ ಬೆಲೆಯೂ ಇಲ್ಲ, ಯಾರನ್ನ ಎಲ್ಲಿ ಕೂಡಿಸ್ಬೇಕು, ಎಲ್ಲಿಂದ ಯಾರನ್ನು ಇಳಿಸಬೇಕು ಅನ್ನೋದಕ್ಕೆ ಕೊನೆಗೂ ಹೈಕಮಾಂಡೇ ಅದರ ಮಾತೇ ಅಂತಿಮ. Who are you, ನೀವೇನು ಮಾತಾಡ್ತಾ ಇದ್ದೀರಿ, ಹೊರಗಡೆಯಿಂದ ಬಂದವರು, ನಾವಿಲ್ಲಿ ಕಾಂಗ್ರೆಸ್ಸಿನ ಲಾಗಾಯತಿಂದ ಇದ್ದವರು, ನಿಷ್ಠಾವಂತರು ನಾವು, ನಾವು ಹೈಕಮಾಂಡನ್ನೇ ನಂಬ್ಕೊಂಡು ಬಂದಿದ್ದೇವೆ. ಪರಮೇಶ್ವರು ಅದನ್ನು ಹೇಳಿದರು. ಯಾರು ಏನೇ ಹೇಳಿ ಏನೇ ಆಗಲಿ ಚರ್ಚೆ, ಕೊನೆಗೂ ಹೈಕಮಾಂಡು ಅದು ಅದರದೇ ಆದಂಥ ನಿರ್ಧಾರ ತೆಗೆದುಕೊಳ್ಳುತ್ತದೆ ಅನ್ನುವಂಥ ಮಾತನಾಡಿದರು. ಡಿ ಕೆ she ಅವರು ಸಿದ್ದರಾಮಯ್ಯನವರ ಮಾತಿಗೆ ಪ್ರತ್ಯುತ್ತರದ ರೂಪದಲ್ಲಿ ಮಾತಾಡಿದ ತಕ್ಷಣ ಈಗ ಖರ್ಗೆಯಿಂದ ಹಿಡಿದು, ಲಾಡಿಂದ ಹಿಡಿದು, ಅವರಿಂದ ಹಿಡಿದು, ಜಾರಕಿಹೊಳಿಯಿಂದ ಹಿಡಿದು ಪ್ರತಿಯೊಬ್ಬರು ಮಾತನಾಡ್ತಾ ಇದ್ದಾರೆ. ಮಾತಿನ ಸಮರ ನಡೀತಾ ಇದೆ, ಕಾಂಗ್ರೆಸ್ಸು ಕುದೀತಾ ಇದೆ. ಇದರ ಮಧ್ಯೆ ಅಜ್ಜಿ ಸುಟ್ಟಾಗ ಚಳಿ ಕಾಯಿಸ್ಕೊಳ್ಳುವಂಥ ಬುದ್ಧಿ ಏನಿದೆಯಲ್ಲ, ಅದು ಬಿ ಜೆ ಪಿಯ ಮಾಡ್ತಾ ಇದೆಯೇ? ಬಿ ಎಸ್ ವೈ ಅದಕ್ಕೆ ರೆಡಿಯಾಗಿದ್ದಾರೆಯೇ? ಬಿ ಎಸ್ ವೈ ಈಗಾಗಲೇ ಶಿವಕುಮಾರ್ ಅವರಿಗೆ ನಿಮ್ಮಲ್ಲೇನಾದರೂ ತೊಂದರೆ ಆದರೆ, ನಿಮ್ಮ ಕನಸಿಗೆ ಕೊಳ್ಳಿಡುವ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡಿದರೆ we are ready to accept, ನಾವು ನಿಮ್ಮನ್ನು ಕರೆತರಲಿಕ್ಕೆ ಸಿದ್ಧರಾಗಿದ್ದೇವೆ, ನಾವು ನಿಮ್ಮೊಟ್ಟಿಗಿದ್ದೇವೆ ಅನ್ನುವ ಸಂದೇಶವನ್ನು ಹೇಳಿದರ ಜೊತೆಗೆ ಅದನ್ನು ಮೋದಿಗೂ ತಲುಪಿಸಿದರೆ ಈ ಎಲ್ಲ ರೀತಿಯ ಒಂದು ಹಲವು ದಿಕ್ಕಿನಿಂದ ಈಗ ಕರ್ನಾಟಕದ ರಾಜಕೀಯದಲ್ಲಿ ಒಂದು ಬೆಂಕಿ ಬಿದ್ದಿದೆ. ಅದರಲ್ಲಿ ಎಷ್ಟು ಜನ ಚಳಿ ಕಾಯಿಸ್ಕೊಳ್ತಾರೆ, ಎಷ್ಟು ಜನ ಅದರಿಂದ ಬೇರೆಯವರ ಆಸೆಗೆ ಬೆಂಕಿ ಹಾಕ್ತಾರೆ, ಅದನ್ನು ಏನಾಗ್ತಾ ಇದೆ, ಇವೆಲ್ಲವನ್ನ ಕಾದು ನೋಡಬೇಕು. ಆದರೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರ ಈ ಹೈಕಮಾಂಡಿಗೆ ಸೆಡ್ಡು ಹೊಡೆಯುವಂಥ ಅಂತಿಮ ಅಸ್ತ್ರಕ್ಕೆ ಡಿ ಕೆ ಶಿವಕುಮಾರ್ ನಿರ್ಣಾಯಕವಾದಂಥ ಹೈಕಮಾಂಡಿನ ಅಸ್ತ್ರವನ್ನು ಸಿದ್ದು ಅವರಿಗೆ ಎದುರ ಅಸ್ತ್ರವಾಗಿ ಬಳಸಿದ್ದಷ್ಟೇ ಅಲ್ಲ, ಅವರು ಈಗಾಗಲೇ option number one, option number two, ಒಮ್ಮೆ ಹೀಗಾದರೆ ಹೀಗೆ, ಹೀಗಾಗದೇ ಇದ್ದರೆ ನಾನು ಹೀಗೆ ಅನ್ನುವಂಥ ತೀರ್ಮಾನಕ್ಕೆ ಬಂದ ಹಾಗೆ ಕಾಣುತ್ತೆ. ಅದರ ಸಾಂಕೇತಿಕ ಸ್ವರೂಪವೇ ಮೋದಿಯವರ ಮತ್ತು ಬಿ ಎಸ್ ವೈ ಅವರ ಭೇಟಿ ಅಂತಲೂ ವ್ಯಾಖ್ಯಾನಿಸಲಾಗ್ತಾ ಇದೆ. ಕಾದು ನೋಡಬೇಕು. ಆದರೆ ಈ ಎಲ್ಲ ಬೆಳವಣಿಗೆಯ ಮತಿತಾರ್ಥ ಏನು ಅಂತಂದರೆ, ನವೆಂಬರಲ್ಲಿ ಕರ್ನಾಟಕದಲ್ಲಿ ರಾಜಕೀಯ ಒಂದು ಕ್ಷಿಪ್ರ ಕ್ರಾಂತಿ ಆಗುವುದಂತೂ ಖಚಿತ. ಮತ್ತು ಡಿ ಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೂ ಈ ಸರಿ ನಾನು ತಲೆ ತಗ್ಗಿಸುವ ಪ್ರಶ್ನೆಯೇ ಇಲ್ಲ, ಮತ್ತು ನನ್ನ ಪಟ್ಟನ್ನು ಸಡಲಿಸುವ ಪ್ರಶ್ನೆಯೂ ಇಲ್ಲ. ನಾನು ಈ ಸರಿ ನನ್ನ ಕನಸಿನ ಸಹಕಾರಕ್ಕೆ ಎಟ್ ಎನಿ ಕಾಸ್ಟ್ ನಾನು ಮುಖ್ಯಮಂತ್ರಿ ಆಗಿಯೇ ಸಿದ್ಧ ಅನ್ನುವಂಥ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ ಅಂತಲೇ ನಾನು ಭಾವಿಸ್ತೇನೆ. ನಮಸ್ತೆ.